ಧಿಕ್ಕಾರ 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 ಧಿಕ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ. ಹುಣಸೂರು ತಾಲೂಕಾ ಹೋರಾಟ ಸಮಿತಿಗೆ, ಹುಣಸೂರು ತಾಲೂಕಾ ಹೋರಾಟ ಸಮಿತಿಗೆ.
ಮುಖ್ಯಮಂತ್ರಿ ಆದ್ಮೇಲೆ ಒಂದು ವಾರ ಒಳಗಡೆನೆ ನಾನು ಸಂಸದನಾಗಿ ಇಲ್ಲಿ ಜನೌಷಧಿ ಕೇಂದ್ರವನ್ನ ಉದ್ಘಾಟನೆಗೆ ಬಂದಿದ್ದೆ ನಾನು. ಅವತ್ತು ಆ ಜನೌಷಧಿ ಕೇಂದ್ರವನ್ನ ಉದ್ಘಾಟನೆಯನ್ನು ಮಾಡಿ ಅವತ್ತು ನಮ್ಮ ಶಾಸಕರು ಇರಲಿಲ್ಲ ಯಾರು. ಆದ್ರೂ ಕೂಡ ನಾನು ನನ್ನ ಹುಣಸೂರಿನ ಜನತೆಗೆ ವಿಶ್ವಾಸವನ್ನು ಕೊಟ್ಟಿದ್ದೆ, ನಿಮಗೆ ಇನ್ನು ಇಪ್ಪತ್ತೆರಡು ಹಳ್ಳಿಗಳ ಸೇರಿಸುವಂತ ಜವಾಬ್ದಾರಿಯನ್ನು ನಾನು ತಗೋತೀನಿ ಅನ್ನುವಂಥದ್ದನ್ನು. ಯಡಿಯೂರಪ್ಪರ ಕಾಲದಲ್ಲಿ ಮತ್ತು ಬೊಮ್ಮಾಯಿಯವರ ಕಾಲದಲ್ಲಿ ಸೇರ್ಕೊಂಡು.
ಸ್ಟೇಟ್ಗಳು ಯಾಕೆ ಮಾಡ್ತಾರ? ಜನರಿಗೆ ಅವಕಾಶ ಆಗಬೇಕು. ಸರ್ಕಾರ ಜನರ ಡೋರ್ ಹೋಗ್ಬೇಕು, ಗೌರ್ಮೆಂಟ್ ಡೋರ್ ಆಫ್ ಪೀಪಲ್, ಅವ್ರ ಮನೆಗೆ ಹೋಗ್ಬೇಕಂತ. ಇದು ನಾವು ರಾಜಕೀಯ ಮಾಡ್ತಾ ಇಲ್ಲ, ರಾಜಕೀಯ ಮಾಡಕ್ ಬಂದಿಲ್ಲ. ಈಗ ಗೊತ್ತು, ಯಾವಾಗ ರಾಜಕೀಯ ಮಾಡೋಣ ಮಾಡೋಣ. ಬಟ್ ಯಾರು ರಾಜಕೀಯ ಮಾಡಬೇಡ, ನಾವು ರಾಜಕೀಯ ಮಾಡಬೇಡ, ಬೇರೆಯವ್ರು ರಾಜಕೀಯ ಮಾಡಬೇಡ. ಯಾರಿಗೆ ನ್ಯಾಯ ಕೊಡ್ಬೇಕು, ನ್ಯಾಯ ಕೊಡ್ಬೇಕಲ್ಲ. ನಿಮಗೇನ್ ತೊಂದರೆ? ಈ ಊರು ಹೋದ್ರು ಶ್ರೀಮಾನ್ ಈಶ್ವರ ಖಂಡ್ರೆ ಸಾಹೇಬ್ರು ಏನ್ ತೊಂದರೆ ಇದೆ? ಏನ್ ಲಾಸ್ ಆಗ್ತಾ ಇದೆ? ಊರುಗಳು ಹುಣಸೂರು ತಾಲೂಕಕ್ಕೆ ಬಂದರೆ ಒಂದ್ ಕಾಲದಲ್ಲಿ ಜನವಾಡ ಸರ್ಕಲ್ ಬಾಲ್ಕಿಗಿತ್ತು, ತಾಲೂಕಾ ಬೀದರ್ ಇತ್ತು, ಬಾಲ್ಕಿಗಿತ್ತು. ನಾವೇ ಓಡಾಡೋದೇವು ಡುಕ್ಕುರಿ ಸಾಹೇಬ್, ನಾವು ಭೀಮಣ್ಣ ಖಂಡ್ರೆ ಸಾಹೇಬ್ ಸಾಹೇಬ ಜನವಾಡ ಸರ್ಕಲ್ ಅಲ್ಲಿ ಇನ್ಚಾರ್ಜ್ ನಾವು ಕ್ಯಾಪ್ ಮಾಡ್ತೀವಿ.
ಸೊ ಅದೇ ಪ್ರಶ್ನೆನೇ ಇಲ್ಲ, ತಾಲೂಕೇ ಬೇರೆ, ಕಾನ್ಸ್ಟಿಟ್ಯೂನ್ಸಿ ಬೇರೆ. ಸೊ ನಾನು ಬಹಳ ಒತ್ತಾಯ ಮಾಡಿ ಹೇಳ್ತೀನಿ, ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಏನು ಆರ್ಡರ್ ಆಗಿದೆ, ಡಿ ಸಿ ಅವರ ಆರ್ಡರ್ ಇಂಪ್ಲಿಮೆಂಟ್ ಮಾಡಬೇಕು. ಸೊ ಮಾಡಲಿಲ್ಲ ಅಂದ್ರೆ ನಾನು ಇದು ಮಾಡಲಿಲ್ಲ ಅಂದರೆ ಇದು ಹೋರಾಟ ತೀವ್ರ ಆಗ್ತದ. ಇದು ನಾವು ಸುಮ್ಮನ್ಕೊಂಡ್ರೆ ನಾಳೆ ನಾಳೆ ಸುಮ್ಮನೆ ಕೊಡ್ಬೇಕಲ್ಲ. ಹೈಕೋರ್ಟ್ ಹೋಗಿ ಹೈಕೋರ್ಟ್ ಹೋಗಿ ಇದು ಆರ್ಡರ್ ಅವ್ರು ತಗೊಂಡು ಬಂದಾರ. ಸೊ ಹೈಕೋರ್ಟ್ದಾಗ.